ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣರವರ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಆಲೆಮನೆ ಕೃತಿ ಬಿಡುಗಡೆ ಕಾರ್ಯಕ್ರಮಕ್ಕೆ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ, ಹಿರಿಯ ಸಂಶೋಧಕರು ಮತ್ತು ಬರಹಗಾರರು, ಡಾಕ್ಟರ್ ಎಚ್ ಎಸ್ ಶ್ರೀಮತಿ, ಹಿರಿಯ ಸ್ತ್ರೀವಾದ ಚಿಂತಕರು ಮತ್ತು ಬರಹಗಾರರು ಹಾಗೂ ಡಾಕ್ಟರ್ ಗೀತಾ ವಸಂತ, ಕನ್ನಡ ಪ್ರಾಧ್ಯಾಪಕರು, ತುಮಕೂರು ವಿಶ್ವವಿದ್ಯಾನಿಲಯ, ಅನಿಲ್ ಗುನ್ನಾಪುರರವರು ಪ್ರಶಸ್ತಿ ಪುರಸ್ಕೃತರು, ಶ್ರೀಮತಿ ಎಚ್ ಆರ್ ಸುಜಾತ, ಬೆಸಗರಹಳ್ಳಿ ರಾಮಣ್ಣ ಟ್ರಸ್ಟ್ ರಿ, ಶ್ರೀಮತಿ ಡಿ ಪಿ ರಾಜಮ್ಮ ರಾಮಣ್ಣ, ಅಜೀವ ಪೋಷಕರು, ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ಇವರಿಗೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ರವರ ಪುತ್ರ ಡಾಕ್ಟರ್ ರವಿಕಾಂತೇಗೌಡರವರು, ಪೊಲೀಸ್ ಮಹಾನಿರೀಕ್ಷಕರು ಸ್ವಾಗತ ಕೋರಿ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್, ಪೊಲೀಸ್ ಮಹಾನಿರೀಕ್ಷಕ ಬೋರಲಿಂಗಯ್ಯ, ದಕ್ಷಿಣ ವಲಯ ಮೈಸೂರು, ಮಂಡ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಬಾಲದಂಡಿ ಹಾಗೂ ಸಾಹಿತಿಗಳು, ಬರಹಗಾರರು ಉಪಸ್ಥಿತರಿದ್ದರು.
ಜ್ಯೋತಿ ಬೆಳಗಿ ಸಮಾರಂಭವನ್ನು ಉದ್ಘಾಟಿಸಿದ ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣವರ ಸಾಹಿತ್ಯ ಕುರಿತಾದ ಲೇಖನಗಳ ಸಂಗ್ರಹ ಆಲೆಮನೆಯ ಮರುಮುದ್ರಣ ಪ್ರತಿಗಳ ಬಿಡುಗಡೆ ಹಿರಿಯ ಸ್ತ್ರೀವಾದಿ ಚಿಂತಕರು, ಬರಹಗಾರರು ಆದ ಡಾಕ್ಟರ್ ಎಚ್ ಎಸ್ ಶ್ರೀಮತಿ ಅವರಿಂದ. ಪ್ರಕಟವಾಗಿದೆ. ಪ್ರಜಾವಾಣಿಯ ದೀಪಾವಳಿ ಕಾವ್ಯ ಬಹುಮಾನ ಸೇರಿದಂತೆ ಹಲವು ಬಹುಮಾನಗಳು ಇವರ ಕಾವ್ಯ ಮತ್ತು ಕಥೆಗಳಿಗೆ ಸಂದಿವೆ. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ವಾರ್ಷಿಕ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ. ಈ ಪ್ರಶಸ್ತಿಯು ಇಪ್ಪತ್ತೈದು ಸಾವಿರ ರೂಪಾಯಿ ನಗದು, ಪ್ರಶಸ್ತಿ ಫಲಕ ಹಾಗೂ ಪ್ರಶಸ್ತಿ ಪತ್ರವನ್ನು ಒಳಗೊಂಡಿದೆ. ನಮ್ಮೆಲ್ಲರ ಚಪ್ಪಾಳೆಯ ನಡುವೆ ಇದೀಗ ಶ್ರೀ ಅನಿಲ್ ಗುನ್ನಾಪುರ ಅವರಿಗೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ವಾರ್ಷಿಕ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ.
ಬಂದಿದ್ದಾರೆ ಬಾಲ್ಕನಿಯ ಬಂಧುಗಳೇ, ಕರ್ನಾಟಕಕ್ಕೆ ಅಪರಂಜಿಯಂತಹ ಒಬ್ಬ ಮಗನನ್ನ ಒಬ್ಬ ಮಗಳನ್ನ ಕೊಟ್ಟಂತಹ ರಾಜಮ್ಮನವರೇ, ಎಂಥ ಸುಂದರವಾದ ಸಮಾರಂಭ ಇದು. ಈ ಸಮಾರಂಭವನ್ನ, ಈ ಸರಳತೆಯನ್ನ ನೋಡಿದ ಮೇಲೆ ನನಗನ್ಸೋದು ಇದೇ ನಿಜವಾದ ಕನ್ನಡ ಸಾಹಿತ್ಯ ಸಮ್ಮೇಳನ. ಮೂವತ್ತು ಸಾವಿರ ಜನ, ನಲ್ವತ್ತು ಸಾವಿರ ಜನ ಎಲ್ಲ ಇರ್ತಾರೆ, ಆದರೆ ಅದರ ನಡುವೆ ಕೂತು ಆಸಕ್ತಿಯಿಂದ ಪ್ರೀತಿಯಿಂದ ಕೇಳಬೇಕು ಅಂತ ಬಂದು ಕೂತು ನೋಡುವ ಜನ ಇಷ್ಟೇ ಇರ್ತಾರೆ. ಅದರಿಂದ ಅರ್ಥಪೂರ್ಣವಾದಂತಹ ಒಂದು ವಿಶಿಷ್ಟವಾದ ಈ ಕಾರ್ಯಕ್ರಮ ನನಗೆ ತುಂಬ ಸಂತೋಷ ಕೊಟ್ಟಿದೆ. ಮಂಡ್ಯ, ನಾನು ಮಂಡ್ಯದ ಮಗನೇನೆ ಒಂದು ರೀತಿಯಲ್ಲಿ. ನಮ್ಮ ತಾಯಿ, ತಂಗಿ, ನಾನು, ನನ್ನ ತಮ್ಮ ಇಲ್ಲಿ ಧರಣೇಂದ್ರ ಇದ್ದಾರೆ. ಹತ್ತು ವರ್ಷದ ಹುಡುಗ ಪ್ರೈಮರಿ ನಾಲ್ಕನೇ ಕ್ಲಾಸಿಗೆ ನಾನು ಮಂಡ್ಯಕ್ಕೆ ಶುಗರ್ ಫ್ಯಾಕ್ಟ್ರಿ ಸ್ಕೂಲ್, ಅದು ಇಲ್ಲಿ ಇಲ್ಲಿದಲ್ಲ, ಶುಗರ್ ಫ್ಯಾಕ್ಟ್ರಿ ಸ್ಕೂಲ್ನಲ್ಲಿ ಪ್ರಾಥಮಿಕ ನಾಲ್ಕನೇ ತರಗತಿಗೆ ನಾನು ಬಂದು ಸೇರಿದವನು. ಇಲ್ಲೇ ಮಿಡ್ಲ್ ಸ್ಕೂಲು, ಹೈಸ್ಕೂಲು ಎಲ್ಲ ಓದಿದೆ. ಮುಂದೆ ಇದೇ ಕಾಲೇಜಿಗೆ ನಾನು ಲೆಕ್ಚರರ್ ಆಗಿ ಬಂದೆ. ಈ ನನ್ನನ್ನು ಬೆಳೆಸಿದಂತಹ ಈ ಮಂಡ್ಯದಲ್ಲಿ ನಿಂತ್ಕೊಂಡು ಮಾತನಾಡೋದಕ್ಕೆ ನೋಡಿ, ನಾನು ಆಗ ಐವತ್ತೊಂಬತ್ತನೇ ಇಸ್ವಿ ಮೈಸೂರು ಮಹಾರಾಣಿಸಿಂದ ಇಲ್ಲಿ ಟ್ರಾನ್ಸ್ಫರ್ ಆದಾಗ ತರಗತಿಯಲ್ಲಿ ಯಡಿಯೂರಪ್ಪ ನನ್ನ ಸ್ಟೂಡೆಂಟ್ ಆಗಿ ಅವರು ಕೂತ್ಕೊಂಡು, ಒಂದು ಕಡೆ ಯಡಿಯೂರಪ್ಪ ಕೂತಿದ್ರು, ಇನ್ನೊಂದು ಕಡೆ ತಮ್ಮಣ್ಣವರು, ಮದ್ದೂರು ತಮ್ಮಣ್ಣವರು, ಇಬ್ಬರು ಮಿನಿಸ್ಟರ್ ಆದರು. ಅವರು ಚೀಫ್ ಮಿನಿಸ್ಟರ್ ಆದರು, ಇವರು ಮಿನಿಸ್ಟರ್ ಆದರು. ಇಂಥ ಮಂಡ್ಯದಲ್ಲಿ ನಾನು ಒಂದು ಸಮ್ಮೇಳನ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾದ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು, ಅದರಲ್ಲೂ ಮೊಟ್ಟ ಮೊದಲನೇ ಕಾರ್ಯಕ್ರಮ ಅಂದರೆ ಬಿ ಎಂ ಶ್ರೀಕಂಠಯ್ಯನವರ ಶತಮಾನೋತ್ಸವ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು, ಪೂತಿ ನರಸಿಂಹಾಚಾರ್ಯರು.